ಲಾಸ್ಟ್ ಟೈಮ್ ಅಂದರೆ ನೇಹಾ ಮೇಡಮ್ ಜೊತೆ ಈಗ ನಮ್ಮ ಮಿಸಸ್ ಅಂತಿದ್ಲು ರೀ, ನೀವು ಇವರೆಲ್ಲನೇ ಭೇಟಿ ಮಾಡ್ತಿರಲ್ಲ, ನಿಜವಾಗ್ಲೂ ಗ್ರೇಟ್ ಕಣ್ರಿ ಅಂತ. ಏಕೆಂತ ಕಷ್ಟನೂ ಇರುತ್ತೆ. ಒಂದು ಟೇಕ್ ತಗೋಬೇಕು ಅಂತಂದರೆ ಅದು 10 ಟೇಕ್ ಆಯ್ತದೆ, 15 ಟೇಕ್ ಆಯ್ತದೆ ಒಂದು ಸೀನಲ್ಲಿ. ಅದು ಅವರು ಫಿನಿಶಿಂಗ್ ನೀಟಾಗಿ ಬರಬೇಕು ಅಂತಂದರೆ ತುಂಬ ಕಷ್ಟ ಇರ್ತದೆ. ಸಿನಿಮಾ ಆಗಲಿ, ಸೀರಿಯಲ್ಲೇ ಆಗಿರ್ಬೋದು, ಮತ್ತು ನಾವು ಮಾಡೋ ವಿಡಿಯೋನೇ ಆಗಿರ್ಬೋದು, ತುಂಬ ಟೇಕ್ ತಗೊಂಡು ಮಾಡಿರ್ತೀವಿ ಕೆಲವೊಂದು. ಅದು ಎಡಿಟ್ ಮಾಡಿ ಕಷ್ಟಪಟ್ಟು ಪೋಸ್ಟ್ ಮಾಡ್ತೀವಿ. ಕೆಲವರು ತುಂಬ ಇಷ್ಟಪಡ್ತಾರೆ, ಅದು ಎಷ್ಟು ಸೆಕೆಂಡ್ ಇರುತ್ತೆ ಅಷ್ಟು ಸೆಕೆಂಡ್ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ ಅದು. ಯಾಕೆಂದರೆ ಅದೆಲ್ಲ ಜೋಡಣೆ ಮಾಡಿ ನಾವು ವಿಡಿಯೋನ ಪೋಸ್ಟ್ ಮಾಡಬೇಕು ಅಂತಂದರೆ ಅದು ಶ್ರಮ ನಮಗೆ ಗೊತ್ತಿರುತ್ತೆ. ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಬೇಕಾ ನೀವು ಇಷ್ಟಪಡುವಂಥವು ತುಂಬ ಇರ್ತವೆ. ಯಾರಿಗೂ ಈ ಕಮೆಂಟು ಬ್ಯಾಡ್ ಕಮೆಂಟ್ ಮಾಡೋದ್ರಿಂದ ಅದೇನು ಸಿಗುತ್ತೋ ಗೊತ್ತಿಲ್ಲ. ಬ್ಯಾಡ್ ಕಮೆಂಟು ದಯವಿಟ್ಟು ಯಾರಿಗೂ ಮಾಡೋಕೆ ಹೋಗ್ಬಿಡಿ, ಯಾಕೆಂತಂದರೆ ಅದ್ರ ಹಿಂದೆ ತುಂಬ ಶ್ರಮನೂ ಇರುತ್ತೆ.
ಜೊತೆ ಇನ್ನೊಬ್ರು ಯಾವಾಗಲೂ ವಿಡಿಯೋದಲ್ಲಿ ಕಾಣಿಸ್ಕೋತಾ ಇರ್ತಾರೆ, ಎಮ್ಮಿ ಎಮ್ಮಿ ದೀಪಕ್ ಗೌಡ.
ಯಾರಣ್ಣ? ಓಹೋ, ನಮ್ಮೂರ ಪಕ್ಕದೂರನೇ, 3 ಕಿಲೋಮೀಟ್ರ್ ಕಳನಳ್ಳಿ.
ಹಾಂ ಹಾಂ, ಅವ್ರು ಯಾವಾಗಲೂ ಸಿಗ್ತಾ ಇರ್ತಾರ ನಿಮಗೆ?
ಹಾಂ, ಇಲ್ಲ ಇಲ್ಲ, ಅಂದರೆ ಅವ್ರ ಊರ ಕಡೆ ಹೋದಾಗ ಕೆಲವೊಂದು ಸಲ ಇದ್ದರೆ ಸಿಗ್ತಾನೆ, ಡೈರಿ ಕೆಲಸಕ್ಕೆ ಏನೋ ಹೋಯ್ತಾನೆ.
ಹ್ಞೂ ಹ್ಞೂ ಹ್ಞೂ.
ನಾನೇ ಜಾಸ್ತಿ ಹೋಗಲ್ಲ.
ಪಾಪ ಅವರು ಕೂಡ ಟ್ರೋಲ್ ಆಗಿದ್ರು.
ಹಾಂ, ಟ್ರೋಲ್ ಆಗಿದ್ರು. ಅಯ್ಯೋ ಅವನು ಬಿಡಿ, ಅವನು ಒಂಥರ ವರ್ಲ್ಡ್ ಫೇಮಸ್ ಹಂಗೆ. ಹಂಪಿ ಮೇಕ್ ಯಾವತ್ತು ಹತ್ತದ್ನೋ ಅವತ್ತಿನಿಂದ ಅವನು ಒಂಥರ ಫೇಮಸ್ಸೇ.
ಹಾಂ ಹಾಂ. ಈಗ ಅವ್ರ ಜೊತೆ ಸೇರಿಸ್ಕೊಂಡು ನಿಮಗೂ ಒಂದಷ್ಟು ಟ್ರೋಲ್ಗಳು ಮಾಡಿದ್ರು, ಪೋಸ್ಟ್ ಮಾಡಿದ್ರು.
ಹಾಂ, ಮಾಡಿದ್ರು. ಇಲ್ಲ, ತುಂಬ ಜನ ಅವನ ಜೊತೆ ಸೇರ್ಬಿಡಿ ಕೆಂಪಣ್ಣ ಅಂತಲೇ ಹೇಳಿದ್ರು. ಯಾಕೆಂತಂದರೆ ಅವನು ಒಂಥರ ಹಂಗೆ ಹಿಂಗೆ ಹೆಂಗೆಂಗೋ ಏನೇನೋ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹಾಂ ಹಾಂ ಹಾಂ.
ಏನು ಅದು ಅವ್ರ ವೈಯಕ್ತಿಕ, ಅವರ ಮನಸ್ಥಿತಿನ ಯಾರ ಮನಸ್ಥಿತಿನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರ ಮನಸ್ಥಿತಿ ಅವ್ರಿಗೆ ಬಿಟ್ಟದ್ದಲ್ವಾ. ಯಾಕೆಂತಂದ್ರೆ ಅವ್ನು ಸ್ಪೀಡಾಗಿ ಮಾತಾಡೋದ್ರಿಂದ ಇವತ್ತು ಎಮ್ಮಿ ಎಮ್ಮಿ ದೀಪಕ್ಕು ಅಂತ ಹೆಸರು ಮಾಡವನೆ. ಈಗ ಆ ಥರ ಮಾತಾಡಿದೆ, ಸ್ಲೋ ಆಗಿ ಮಾತಾಡಿದರೆ ಅವನು ಈ ಎಮ್ಮಿ ಎಮ್ಮಿ ದೀಪಕ್ ಆಗ ಆಯ್ತಿದ್ನೋ ಆಯ್ತಿರ್ನಿಲ್ವೋ ಗೊತ್ತಿಲ್ಲ.
ಈಗ ನಿಮಗೆ ಅವ್ರು ಸಿಗ್ತಾ ಇರ್ತಾರೆ ಹಾಗಾದ್ರೆ?
ಹಾಂ, ಸಿಗ್ತಾನೆ ಸಿಗ್ತಾನೆ. ಈಗ ಗುರುಪ್ರವೇಶಕ್ಕೂ ಹೋಗಿದೆ.
ಮತ್ತೆ ಹಾಂ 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 ಹಾಂ.
ಗುರುಪ್ರವೇಶ ಅಂತ ಅಂದಾಗ ಅವನು ಅವ್ರ ವೈಯಕ್ತಿಕ ನಮ್ಗೆ ಬೇಕಾಗಿಲ್ಲ, ಹೋಗಲೇಬೇಕು ಒಂದು ಏನೋ ಒಂದು ಆ ಥರ ಕರೆದ ಮೇಲೆ ಅದಕ್ಕೋಸ್ಕರ ಹೋಗಿದೆ.
ಮತ್ತೆ ಹಾಗೇನೆ ನೀವು ಅವ್ರನ್ನ ಕರ್ಸ್ಬಿಟ್ಟು ಒಂದು ವಿಡಿಯೋದಲ್ಲಿ ಟ್ರೋಲ್ ಇದು ಫ್ರ್ಯಾಂಕ್ ಮಾಡಿದ್ರು ಅವ್ರನ್ನ.
ಹಾಂ, ಓ ಅದು ಏಜೆ ಅವಣ್ಣರು ಬೆಂಗಳೂರಿಂದ ಬಂದು ಅವನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಹೆಂಗಾದ್ರೂ ಮಾಡಿ ಅವ್ರನ್ನ ಕರ್ಕೊಂಡು ಬನ್ನಿ ಕೆಂಪು ಅವರೇ ಅಂತ ಅಂದರು.
ಹಾಂ ಹೌದು. ಹಾಂ ಹಾಂ. ಹ್ಞೂ ಹ್ಞೂ
ಸರಿ ಅಣ್ಣ ಅಂತ ಅಂದ್ಬಿಟ್ಟು ಹೋದೆ. ಮನೆ ಹತ್ರನೇ ಇದ್ದ, ಮಲಗಿದ ಮನೆ ಹತ್ರನೇ ಇದ್ದ. ಹೋಗಿ ಅವನು ಗೊತ್ತಾಗ್ದಂಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಕಾರಲ್ಲಿ ಇದ್ದರು ಅವರು ಒಂದಿಬ್ಬರು, ಕಾರಲ್ಲಿ ವೀಡಿಯೋ ಮಾಡ್ತಾಯಿದ್ರು. ಇವನಿಗೆ ಗೊತ್ತಿಲ್ಲ, ಇವನು ಪಾಡ್ಗೆ ಇವನು ಅವನು ಅದೇ ರಾಗ ಅದೇ ಹಾಡೋ ಗೊತ್ತಲ್ಲ, ಒಂದು ಫಾಸ್ಟಾಗಿ ಹೆಂಗೆ ಬೇಕು ಹಂಗೆ ಹಂಗೆಲ್ಲ ಮಾತಾಡೋದು, ಹಂಗೆ ಮಾತಾಡ್ತಾನೆ ಇದ್ದ. ಆಮೇಲೆ ಗೊತ್ತಾಯ್ತು ಅವನಿಗೆ ಪ್ರ್ಯಾಂಕ್ ಮಾಡಕ್ಕೆ ಬಂದವ್ರೆ ಅಂತಲೇ ಗೊತ್ತಾಗೋಯ್ತು ಕೊನೆಗೆ.
ಕೊನೆಗೆ ಗೊತ್ತಾಗ್ಬಿಟ್ಟು ಅದು ವಿಡಿಯೋದಲ್ಲಿ ಕೂಡ ಅಪ್ಡೇಟ್ ಆಗಿತ್ತದು.
ಹಾಂ ಹಾಂ ಹಾಂ
ಹಾಗೇನೆ ನಾವು ಕೂಡ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಬಂದಿದ್ದಾಗ ನಾವು ಕೇಳಿದ್ವಿ, ನೀವು ಶಂಕರ ಇವರು ಸಕ್ಕರೆ ನಾಡು ಕೆಂಪವ್ರನ್ನ ಕರ್ಸ್ಬೋದಾ ಮನೆಗೆ?
ಹಾಂ. ಅವನು ಸಕ್ಕರೆ ನಾಡು ದೀಪಕ್ ಗೌಡ ಅಂತಿರ್ಲಿಲ್ಲ ಮೊದಲು, ಅವನು ಅಂತಿದ್ದು ಆಯ್ ಗೆಳೆಯರೇ ಆಯ್ ಗೆಳೆಯರೇ ಅಂತ ವಿಡಿಯೋ ಮಾಡ್ತಿದ್ದ ಅವನು.
ಹಾಂ ಹೌದು ಹೌದೌದು
ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು ಸಕ್ಕರೆ ನಾಡು ಕೆಂಪ ಅಂತ.
ಹೌದು.
ಆಮ್ಯಾಕೆ ಅವನು ಸಕ್ಕರೆ ನಾಡು ದೀಪಕ್ ಗೌಡ ಅಂತ ಸ್ಟಾರ್ಟ್ ಮಾಡ್ಕೊಂಡ.
ಈಗ ನಿಮ್ಮನ್ನ ರೋಸ್ಟು ಬಗ್ಗೆ ನಿಮ್ಮ ಊರಲ್ಲಿ ನೋಡಿದಾಗ ನಿಮ್ಮ ಸ್ನೇಹಿತರು ಅವ್ರೇನು ಅನ್ನಲ್ವಾ, ರೋಸ್ಟು ಈ ಇದೆಲ್ಲ ಮಾಡ್ತಾರಲ್ಲ ಟ್ರೋಲಲ್ಲೆಲ್ಲ?
ಏನಿಲ್ಲ, ಏನು ಅವಕ್ಕೆಲ್ಲ ಯಾರು ಏನು ಮಾತಾಡಿದ್ರು ನಾವು ಏನು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆಂತಂದರೆ ಈಗ ವಿಡಿಯೋ ಮಾಡೋಕ್ಕೆ ಅಂತ ನಿಂತ ಮೇಲೆ ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತ ಅಂದರೆ ನಾವು ವಿಡಿಯೋ ಮಾಡುವಂಗೆ ಇಲ್ಲ.
ಈಗ ನಿಮ್ಮದೇ ಆದಂತಹ ಒಂದು ಫ್ಯಾಮಿಲಿ ಇದೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರು ಇದ್ದಾರೆ ಆ ಒಂದು ಡೀಟೇಲ್ಸ್ನ ಕೊಡೋದಾದ್ರೆ, ಮತ್ತೆ ನಿಮ್ಮ ವಿಡಿಯೋದಲ್ಲಿ ಕೂಡ ನಿಮ್ಮ ಶ್ರೀಮತಿಯವರು ಕೂಡ ಕಾಣಿಸ್ಕೊಂತಾ ಇರ್ತಾರೆ.
ಅದು ಇತ್ತೀಚೆಗೆ ನಾನು ಒಂದು 2 ವರ್ಷ ಅಡುಗೆ ಮಾಡಿದ್ದು ನಾನೇ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಯಾಕಪ್ಪ ಅಂತಂದರೆ ನೋಡೋ ನೀನು ಹೇಗ್ತಿಗೆ ಒಂದಿನ ಅಡುಗೆ ಮಾಡಿಲ್ಲ, ಕೆಂಪಣ್ಣ ದಿನ ಅಡುಗೆ ಮಾಡ್ತಾನೆ ಅಂತ ಪಾಪ ಆ ಅಣ್ಣರು ನಮ್ಮ ಬಗ್ಗೆ ಬೇಜಾರು ಮಾಡ್ಕೊಳತ್ತಾರೆ. ಈಗ ಎಷ್ಟೋ ಜನ ಹೆಂಗಸರು ಹೇಳಿದ್ದಾರೆ, ಆ ಥರ ಕಮೆಂಟು ನಮಗೆ ಮಾಡಿದ್ದಾರೆ, ನಿನ್ನಂಥ ಗಂಡ ಸಿಗ್ನಿಲ್ವಲ್ಲ ಅಂತ ನಾವು ಕಾಮೆಂಟ್ ಮಾಡಿದ್ದಾರೆ. ಅದೆಲ್ಲ ತಪ್ಪು. ದೂರದ ಬೆಟ್ಟ ನುಣ್ಗೆ ಅಂತಾರಲ್ಲ ಹಂಗೆ ಅದೆಲ್ಲ ಅಂತಂದ್ರೆ ಸಿಚುವೇಶನ್ ಹಂಗಿತ್ತು. ಎರಡರು ಅವರು ಬಾಣ್ತಿ ಆಗಿದ್ರಲ್ಲ, ಮಗ ಆಗಿತ್ತಲ್ಲ, ಅದಕ್ಕೋಸ್ಕರ ಅಲ್ಲಿದ್ರಲ್ಲ ಅವರು, ಅದಕ್ಕೋಸ್ಕರ ಅಡುಗೆನ ನಾನೇ 2 ವರ್ಷ ಮಾಡಿದೆ. ಇತ್ತೀಚೆಗೆ ಈಗ ಮಿಸ್ಸಸ್ 2 ಪಾಪು ಆಗಿ ಇಲ್ಲಿ ಕರ್ಕೊಂಡು ಬಂದಮೇಲೆ ಅಡುಗೆನ ಅವರೇ ಮಾಡ್ತಾರೆ. ಈಗ ಕೆಲವೊಂದು ದಿನ ನಾನು ಮಾಡ್ತೀನಿ, ಅವರು ಮಾಮೂಲಿ ತವ್ರ ಮನೆಗೆ ಹೋದಾಗ ಅಡುಗೆ ಮತ್ತೆ ನಾನೇ ಮಾಡಬೇಕು. ಯಾಕೆಂತಂದರೆ ತಾಯಿ ಇಲ್ಲ, ಅಪ್ಪ ಇದ್ದಾರಲ್ಲ, ಅಪ್ಪ ನಾನು ಇಬ್ಬರೇ ಇರೋದು, ಅದಕ್ಕೋಸ್ಕರ.
ಈಗ ನಿಮ್ಮ ಫೇವ್ರೇಟ್ ಅದ್ರಲ್ಲಿ ಎಲ್ಲರೂ ಕೆಲವೊಂದು ಜನ ಕಮೆಂಟ್ ಎಲ್ಲ ಮಾಡ್ತಾರೆ, ನೀವು ಹುಣಸೆ ಹಣ್ಣೆಲ್ಲ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಖಾರ ಮಾಡಿದ್ರಿ ನೋಡಿ ವಿಡಿಯೋ.
ಹಾಂ ಹಾಂ, ಉಪ್ಸಾರು ಖಾರ ಅದು 1 ಮಿಲಿಯನ್ ರೀಚ್ ಆಯಿತು.
ಹಾಂ,
ಮೋಜಲ್ಲಿ 1 ಮಿಲಿಯನು, ಫೇಸ್ಬುಕ್ಕಲ್ಲಿ 1 ಮಿಲಿಯನು ಹೋಯ್ತದು.
ಅದೇ ಅದೆಲ್ಲ ನಿಮ್ಗೆ ಐಡಿಯಾ ಬೇಕು ಅಂತ ಮಾಡೋದು, ಅದು ನಿಮ್ಗೆ ಆ ಸಿಚುವೇಶನ್ ಬೇಕು, ಖಾರ ಮಾಡ್ಕೋಬೇಕು ಅಂತ ಮಾಡ್ತಾರೆ.
ಈಗ ನನಗೂ ಒಂದು ವಿಡಿಯೋ ಬೇಕಾ? ಈಗ ನಾನು ಅಡುಗೆ, ಈಗ ಮಾಮೂಲಿ ಅಡುಗೆ ಮಾಡ್ತಾರೆ ಕೆಲವರು, ನಾನು ಅಡುಗೆ ಮಾಡಬೇಕಾದ್ರೆ ಒಂದು ವಿಡಿಯೋ, ಅದು ಇತ್ತಾಗ ಒಂದು ವಿಡಿಯೋನೂ ಆಗುತ್ತೆ, ಅದು ಅಡುಗೆನೂ ಆಗುತ್ತೆ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ,
ಈಗ ಕೆಂಪು ಅವರು ಓದಿರುವಂಥ ವಿದ್ಯಾಭ್ಯಾಸ ಏನು, ಅವ್ರು ತುಂಬ ಏನಾದ್ರು ಜಾಸ್ತಿ ಓದ್ಬಿಟ್ಟಿದಾರಾ?
ಎಂಥದ್ದು ಇಲ್ಲ. 10ನೇ ಕ್ಲಾಸ್ ಫೇಲು, ಅದು 5 ಸಬ್ಜೆಕ್ಟ್ ಫೇಲು, ಕನ್ನಡ ಮಾತ್ರ ಜಸ್ಟ್ ಪಾಸು.
ಕನ್ನಡ ಮಾತ್ರ ಜಸ್ಟ್ ಪಾಸು.
2002 ಅನ್ಕೋತೀನಿ, 2002
ಹಾಗೆಯೇ ನಿಮ್ಮ ಫೇವ್ರೇಟ್ ಡೈಲಾಗ್ ಹೇಳೋದ್ರಲ್ಲಿ ಯಾವ್ದಾದ್ರು ಒಂದು ಫೇವ್ರೇಟ್ ಡೈಲಾಗ್ ಹೇಳೋದಿದ್ರೆ, ಹಾಂ, ನೀವು ಹೊಡಿತಿರೋ ಪ್ರಾಸ ಆ ಥರದಲ್ಲಿ ಯಾವುದೋ ವೈರಲ್ ಆಗಿರೋದು ಪ್ರಾಸ.
ಫೇವ್ರೇಟ್ ಡೈಲಾಗು. ಹಾಂ ಹಾಂ, ಆವತ್ತಿನ ಕಾಲದಲ್ಲಿ ನಡೀತಿತ್ತು ಯುದ್ಧ, ನಾನು ಯಾವುದೇ ಕೆಲಸ ಮಾಡೋಕ್ಕೂ ಬದ್ಧ, ಇಲ್ಲಿ ಊಟ ಮಾಡ್ತಾ ಕೂತವನೇ ನೋಡಿ ನಮ್ಮ ಸಿದ್ಧ. ಹಿಂಗೆ ಆ ಸಿಂಪಲ್ ಡೈಲಾಗು, ಸಿಕ್ಕಾಪಟ್ಟೆ ಡೈಲಾಗ್ ವಿಡಿಯೋಸ್ ತುಂಬ ಮಾಡಿದ್ದೀನಿ. ಅದು ಹೆವಿ ಕಾಂಪಿಟೇಷನ್ ಆಯಿತು ಅಂತ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿಬಿಟ್ಟೆ.
ಓಕೆ, ಈಗ ನಿಮ್ಮ ಗದ್ದೆ, ನಿಮ್ಮ ಜಮೀನು ಅದನ್ನು ತೋರಿಸೋದಾದ್ರೆ ಎಲ್ಲಿ ತನಕ ನೀವು ಸಾಮಂತಿಗೆ ನೆಟ್ಟಿದ್ದೀರಾ ಮತ್ತು ನಿಮ್ಮದು ಪ್ರಾಪರ್ಟಿ ಏನಿದೆ?
ಇಲ್ಲಿಂದ ಸ್ಟಾರ್ಟು, ಈ ಆಲು ಮರತವಿಂದ ಸ್ಟಾರ್ಟು. ಇಲ್ಲಿಂದ ಹೂವಿನ ಗಿಡ ಐತೆ, ಒಂದು 7-8 ಕುಂಟೆ ಬರುತ್ತೆ. ಇದರಿಂದ ಕೆಳಕ್ಕೆಲ್ಲ ಪೂರ್ತಿ ಕಬ್ಬು, ಇದು 2ನೇ ಕೂಳೆ ಕಬ್ಬಿರೋದು. ಅಲ್ಲಿ ಮರ, ನೀಲಗಿರಿ ಮರ ಕಾಣಿಸ್ತಾ ಐತೆ, ಅಲ್ಲಿ ತನಕ ಒಟ್ಟು 31 ಕುಂಟೆ ಐತೆ ಜಮೀನು. ಇದು 31 ಕುಂಟೆ, ಇದು ಒಂದೇ ತಾವು ನಮಗೆ 31 ಕುಂಟೆ ಜಮೀನಿರೋದು.
31 ಕುಂಟೆ.
ಇನ್ನು ಇತ್ತವೆಲ್ಲ ಬರೀ 5 ಕುಂಟೆ, 6 ಕುಂಟೆ, 7 ಕುಂಟೆ ಈ ಥರ ಪೀಸ್ ಪೀಸು. ಅದು ಹೆಂಗೆ ಒಮ್ಮೆಗೆ ಒಂದು ಮಟನಾರ ಆಯ್ತಾ, ಎಷ್ಟಾರ ಇರಲಿ, ಅದು ಬರೀ 30 ಕುಂಟೆ ಇರಲಿ, ನೆಮ್ಮದಿಯಾಗಿ ಏನಾರ ಬೆಳ್ಕಂಡು ಜೀವನ ಸಾಗಿಸ್ಕೊಂಡು ಹೋಗೋ ಮಕನಪ್ಪ ನಾಕೆ. ಇಲ್ಲಿ ನೋಡಿ, ಇಲ್ಲಿ 5 ಅಡಿ ತೇವ್ರಿಯಾ, 7 ಕುಂಟೆಗೆ 5 ಅಡಿಯಾ, ಇದರಿಂದ ಒಂದು ಸ್ವಲ್ಪ ಕೆಳಗೆ ಬಂದರೆ ಅದೊಂದು 5 ಅಡಿ ತೇವ್ರಿ, ಅದರಿಂದ ಕೆಳಗೆ ಹೋದರೆ ಅಲ್ಲೂ ಒಂದು 6 ಅಡಿ 7 ಅಡಿ ತೇವ್ರಿ, ಹಿಂಗೆ.
ಆ ಕಬ್ಬು ಹಾಕಿರೋದು ನಿಮ್ಮದೇನಾ?
ಹಾಂ, ನಮ್ಮದೇನೆ.
ಹಾಗೇನೆ ಮತ್ತೆ ನಿಮಗೆ ಇಷ್ಟವಾಗಿರುವಂಥ ಒಂದು ಯಾವುದಾದ್ರೂ ನಿಮ್ಮ ಫ್ಯಾಮಿಲಿಲಿ ನಡೆದಿರೋ ಇನ್ಸಿಡೆಂಟ್ಗಳು, ನಿಮ್ಮ ಮಿಸ್ಸಸ್ದು ಹಾಕ್ತಾ ಇರ್ತೀರಾ, ಈಗ ಏನೋ ಒಂದು ವೀಡಿಯೋ ಮಾಡಬೇಕು, ಅದಕ್ಕಿಂತ ಬಿಫೋರ್ ಅವ್ರು ಎಷ್ಟು ಬ್ಲೋಫರ್ ಆಗಿರ್ತಾರೆ ಅದೆಲ್ಲ ಹಾಕಿದ್ದೀರಾ, ಆ ಥರದ್ದೆಲ್ಲ ಮೇಕಿಂಗ್ ವಿಡಿಯೋಗಳನ್ನ.
ಇದು ಅದ್ಯಾವುದೋ ಮೇಕಿಂಗ್ ವಿಡಿಯೋ ಅಂತಾರಲ್ಲ, ಹಾಂ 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 ಅವಳು ಟೇಕ್ ತಗೊಳ್ಳಲ್ಲ, ನಗ ಹೊಡಿತಾಳೆ.
ಹಾಂ,
ನೀನು ಯಾವ ಸೀರಿಯಸ್ ಆಗಿರೋದಾರ ಹೇಳ್ಕೊಡು, ನಗದ್ನಾರ ಹೇಳ್ಕೊಡು, ನಗ ಹೊಡಿಯೋದು. ನಾನು ಹೇಳ್ಕೊಟ್ಟಂಗೆ ಮಾಡು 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 ಅಂತಂದ್ರೆ, ಏ ನನಗೆ ನಗ ಬರ್ತದೆ, ನಾನೇನು ಮಾಡೋಣ, ನಾನು ಮಡಿಕೆ ಇಲ್ಲ ಹೋಗು, ನಾನು ಏನಾರ ರೇಗ್ತು ಅಂತಂದರೆ ನಾನು ವಿಡಿಯೋನೇ ಮಡಿಕೆಲ್ಲ ಹೋಗು ಅಂತೇಳಿ. ಆ ಕಮೆಂಟಲ್ಲಿ ನಿಮ್ಮ ಮಿಸ್ಸಸ್ ಜೊತೆ ವಿಡಿಯೋ ಮಾಡಿ, ನಿಮ್ಮ ಮಿಸ್ಸಸ್ ಜೊತೆ ವಿಡಿಯೋ ಮಾಡಿ ಅಂತಾರೆ. ಮೊದಲೆಲ್ಲ ಕೆಲವು ಯಾವ್ದಾರ ಫಂಕ್ಷನ್ಗೆ ಹೋದರೆ ಹುಡುಗಿರುಗಳೆಲ್ಲ ಬರ್ತಿದ್ರಲ್ಲ, ಅವ್ರ ಜೊತೆ ಎಲ್ಲ ವೀಡಿಯೋಸ್ ಮಾಡ್ತಿದ್ದೆ. ಆ ವಿಡಿಯೋಗೆ ನಿಮ್ಮ ಮಿಸ್ಸಸ್ ಇಲ್ವಾ ವಿಡಿಯೋ ಮಾಡಿದ್ರೆ ಬೇರೆ ಹುಡುಗಿ ಜೊತೆ ಮಾಡ್ತಿದ್ರಲ್ಲ, ಅವ್ರು ಯಾರೋ ಹೊಟ್ಟೆ ಹುರ್ಕೋತಾರೆ, ನಮ್ಮ ಮಿಸ್ಸಸ್ ಹೊಟ್ಟೆ ಹುರ್ಕೋಬೇಕು, ಅವರೇ ಬೇರೆಯೇ ಹೊಟ್ಟೆ ಹುರ್ಕೋತಿದ್ರು. ಅದಕ್ಕೆ ಇವಳ ಹತ್ರ ವೀಡಿಯೋ ಮಾಡಮ್ಮ ಅಂತಂದರೆ ಇವಳು ಅದೇನು ಅವಳು ಭಾವನೆ ಹೆಂಗೋ ಗೊತ್ತಿಲ್ಲ, ಚೆನ್ನಾಗಿ ಕಾಣ್ತೀನಿ ಅಂತನೋ ಇಲ್ವೋ ಅಥವಾ ಚೆನ್ನಾಗಿ ಕಾಣಿಕಿಲ್ಲ ಅಂತನೋ ಏನೋ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿದ್ದಾರೆ ಅದರಲ್ಲೆಲ್ಲ ಏನು.
ಅವರು ಅಂದರೆ ಅವರ ವೈಯಕ್ತಿಕ ಭಾವನೆ, ಅದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಏನು ತೋರಿಸಲ್ಲ. ನನ್ನ ಫೋರ್ಸ್ ಮೇಲೆ ಕೆಲವೊಂದು ವಿಡಿಯೋ ಮಾಡ್ತಾಳೆ. ಒಂದೇ ಒಂದು ವಿಡಿಯೋ ಮಾತ್ರ ಚೆನ್ನಾಗಿ ಟೇಕ್ ತಗೊಂಡ್ಲು. ಅದು ಯಾವುದಪ್ಪ ಅಂತಂದರೆ ಅದು ನನ್ನ ಬೈಯಸ್ ಏನು, ಅದೊಂದು ಚೆನ್ನಾಗಿ ಟೇಕ್ ತಗೊಂಡ್ಲು.
ಈಗ ಮತ್ತೆ ನೀವು ಹೊರಗಡೆ ಹೋಗ್ತಾ ಇರ್ತೀರ, ಹೊರಗಡೆ ಹೋದ್ರೆ ಜನಗಳು ಯಾವ ರೀತಿ ನಿಮ್ಮನ್ನ ಗುರ್ತಿಡಿತಾರೆ?
ಸಿಕ್ಕಾಬಟ್ಟೆಗೆ ಊರು ತಡೀತಾರೆ ಅನ್ನ ಅಂದರೆ ನಾನೇ ಕೆಲವೊಂದು ಸಲ ಬೈಕ ನಿಲ್ಸಲ್ಲ, ಹೊಂಟೈತೀನಿ. ಈಗ ಯಾವುದೋ ನಾನು ಎಮರ್ಜೆನ್ಸಿ ಕೆಲಸ ಹೋಯ್ತಾ ಇರ್ತೀನಿ, ಕೆಂಪಣ ಕೆಂಪಣಕ್ಕೆ ಅಂತಾರೆ, ನಾನು ಹಿಂಗೆ ಕೈ ಬಿಸ್ಬಿಟ್ಟು ಹೊಂಟೆ ಹೋಯ್ತೀನಿ. ಫ್ರೀಯಾಗಿದ್ದರೆ ನಿಂತ್ಕೊಂಡು ಮಾತಾಡ್ತೀನಿ. ಆಮೇಲೆ ಒಂದು ಹೇಳ್ಬೇಕು, ನಂಬರು ಅಣ್ಣ, ನಂಬರು ದಿನಕ್ಕೆ ಒಂದು 10-20 ಜನ ಕೇಳೇ ಕೇಳ್ತಾರೆ ನಂಬರ್ನ. ನಾನು ಯಾವ ಉದ್ದೇಶ ಕೊಡ್ತಾ ಇಲ್ಲ ಅಂತಂದರೆ, ಮಾಮೂಲಿ ಎದುರುಗಡೆ ಸಿಕ್ಕಿ ಸೆಲ್ಫಿ ಫೋಟೋ ಆಗಲಿ ವಿಡಿಯೋ ಆಗಲಿ ತಗೋತಾರಲ್ಲ, ಅವರು ನಂಬರ್ ಕೇಳ್ತಾರೆ, ನಾನು ಕೊಡಲೇಬೇಕು. ಎದುರುಗಡೆ ನಂಬರ್ ಕೊಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅದೇ ಸುಮಾರು ಒಂದು 600-700 ಜನಕ್ಕೆ ಸ್ಪೀಡಾಗಿ ಹೋಗುತ್ತೆ ನಂಬರು. ಆ ಉದ್ದೇಶಕ್ಕೋಸ್ಕರನೇ ಯಾರಿಗೂ ನಂಬರ್ ಕೊಡ್ತಾ ಇಲ್ಲ, ಇನ್ಯಾವ ಭಾವನೆಯೂ ಇಲ್ಲ. ಏಕೆಂತಂದರೆ ಈಗ ಒಂದು 10 ಜನಕ್ಕೆ ಕೊಡ್ತೀನಿ ಅಂದ್ಕೊಳ್ಳಿ, ಒಂದು ದಿನಕ್ಕೆ ಹತ್ತತ್ಲ 100, ಒಂದು ತಿಂಗಳಿಗೆ 300 ಜನ ಆಯಿತು ಅಂತಂದರೆ, ಈಗ ನಾನು ನನ್ನದೇ ಆದ ಕೆಲಸಗಳಿರ್ತವೆ, ಆಳಿಲ್ಲ ಏನಿಲ್ಲ, ಈಗ ನಾನೇ ಕೆಲಸ ಮಾಡ್ತಾ ಇರ್ತೀನಿ, ಇನ್ನು ಮನೆ ಕೆಲಸ ಮಕ್ಳು ಎತ್ಕೊಂಡು ನಿಂತಿರಬೇಕು. ಈ ಥರ ಇದ್ದಾಗ ಫೋನ್ ಮೇಲೆ ಫೋನ್ ಬರ್ತಾ ಇರ್ತವೆ. ಫ್ಯಾಮಿಲಿ ಅಂತಂದಮೇಲೆ ಈಗ ವಿಡಿಯೋ ನೋಡೋ ನೀವು, ವಿಡಿಯೋ ಮಾಡೋ ನಾವು ಏನು ವ್ಯತ್ಯಾಸ ಇಲ್ಲ, ನಾವು ಮಾಡ್ತೀವಿ, ನೀವು ನೋಡ್ತೀರಾ, ಅಷ್ಟು ಬಿಟ್ಟರೆ ನಿಮ್ಗೆ ಹೆಂಗೆ ಒಂದು ಜೀವನ ಅಂದಮೇಲೆ ಒಂದು ಕಷ್ಟ ಸುಖ ಇವೆಲ್ಲ ಇದ್ದೇ ಇರ್ತವೆ, ಅದೇ ಥರ ನಮಗೂ ನೋವು ಪ್ರಾಬ್ಲಮ್ಮು ಇವೆಲ್ಲ ಇದ್ದೇ ಇರ್ತವೆ. ಆ ಟೆನ್ಷನಲ್ಲಿ ಮಾತಾಡೋಕ್ಕಾಗಲ್ಲ, ನಂಬರ್ ಕೊಟ್ಟ ಮೇಲೆ ಸ್ಪಂದಿಸಬೇಕು. ಸೊ ಆ ಉದ್ದೇಶಕ್ಕೋಸ್ಕರ ನಂಬರ್ ಕೊಡ್ತಾ ಇಲ್ಲ ಹೊರತು ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ.
ಹಾಗೆ ನಿಮ್ಮ ಸ್ನೇಹಿತರು ಕೂಡ ಒಂದಷ್ಟು ಜನ ಗ್ಯಾಂಗ್ ಕಟ್ಕೊಂಡು ಕಾಮಿಡಿ ಮಾಡ್ತಾ ಇರ್ತೀರಿ, ಆ ಸ್ನೇಹಿತರುಗಳ ಬಗ್ಗೆ ಹೇಳೋದಾದ್ರೆ, ಅವ್ರ ಸಪೋರ್ಟ್ಗಳ ಬಗ್ಗೆ ಹೇಳೋದಾದ್ರೆ?
ತುಂಬ ಚೆನ್ನಾಗೈತೆ. ಅಂದರೆ ನಮ್ಮ ಚೇತನ್ ಕನ್ನಡಿಗ ಅಂತ ಅಂದ್ಬಿಟ್ಟು TS ಚಿತ್ರ ಅವರು, ಅದೇ ಊರು ರವಿರಾಜ್ ಅಂತ ಇದ್ದಾರೆ, ರವಿರಾಜ್ ನಟನ ಅಂತ. ಆಮೇಲೆ ಇನ್ನೊಬ್ಬರು ಸಣ್ಣರಾಮೇಗೌಡರು, ನಮ್ಮ ಬದನೆಕಾಯಿ ರಾಮಣ್ಣ, ಹಾಗೂ ನಮ್ಮ ನಟಪರು, ನಮ್ಮ ಕನಗನಮಡಿ ಶಿವಲಿಂಗೇಗೌಡರು, ಇನ್ನೂ ಇದ್ದಾರೆ, ಆಮೇಲೆ ಕೇಳಲಿಲ್ಲ ಅಂತಂದ್ರೆ ಬೇಜಾರು ಮಾಡ್ಕೊಂಡ್ರೆ ಸದ್ಯಕ್ಕೆ.
ಮತ್ತು ನಿಮ್ಮ ರವಿಗೌಡ ಮದ್ದೂರು.
ಹಾಂ, ರವಿಗೌಡ, ನಮ್ಮ ರವಿ ಮದ್ದೂರು, ಆಮೇಲೆ ಈ ಭುವನೇಶ್ವರಣ ಆಗಲಿ, ರವಿ ಮಂಡ್ಯ ಆಗಲಿ, ಮಂಜುವಕ್ಕ ಆಗಲಿ, ದಾವಣಗೆರೆ ಅನುವಕ್ಕ ಆಗಲಿ, ಅನು ಕಿರಣ್ ಅವರು ಎಲ್ಲ ನಮ್ಮ ಟೀಮೆಲ್ಲ, ಅಭಿ ಜಗ್ಗೇಸು ಎಲ್ಲ ಚೆನ್ನಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ. ಈ ಸೋಷಿಯಲ್ ಮೀಡಿಯಾ ಸ್ನೇಹ ಸಂಬಂಧವೆಲ್ಲ ತುಂಬ ಚೆನ್ನಾಗೈತೆ, ಏನೋ ಒಂಥರ ಖುಷಿ. ಏಕೆಂತಂದರೆ ಈ ರೀಲ್ಸು ನೀವು ನೋಡಿ ನಮ್ಮನ್ನು ಬೆಳೆಸೋದಕ್ಕೆ ಆ ಬಾಂಧವ್ಯ ಎಲ್ಲ ನಾವೆಲ್ಲ ಸೇರಿರೋದು, ಫ್ರೆಂಡಾಗಿರೋದು.
ಹಾಗೆಯೇ ನೀವು ಯಾವ್ಯಾವ ಕಾರ್ಯಕ್ರಮಗಳಿಗೆ ಈಗ ಮೋಜು ಮತ್ತು ಇದನ್ನೆಲ್ಲ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡ್ತಾ ಇರ್ತಾರೆ, ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗಿದ್ದೀರಾ?
ಮೋಜ್ ಕಡೆಯಿಂದ ಈವೆಂಟು ತುಂಬ ಈವೆಂಟ್ಗೆ ಹೋಗಿದ್ದೀವಿ. ಅದು ಬಿಟ್ಟರೆ ಇವರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು 5 ಸ್ಟಾರ್ ಹೋಟ್ಲಲ್ಲಿ ಒಂದು ಇದು ಮಾಡಿದರು, ಅವರು ಪ್ರೆಸ್ ಒಂದು ಸಿನಿಮಾಗೆ, ಅಲ್ಲಿಗೊಂದ್ಸಲ ಹೋಗಿದ್ದು ಬೆಂಗಳೂರು.
ಮತ್ತು ಈಗ ಸಿನಿಮಾಗಳಲ್ಲಿ ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ನೀವು ಮೊನ್ನೆ ವೀಡಿಯೋದಲ್ಲಿ ನೀವೇ ಹಾಕಿದ್ರಿ,
ಇಲ್ಲ ಅಂತ ಅಂದರೆ ಏನೋ ನಮ್ಮ ಖುಷಿಗೆ ಅದು ಸುಮ್ಮನೆ ಅವ್ರನ್ನ ಈಗ ನಾವು ಈ ರೀಲ್ಸ್ ಮಾಡಲಿಲ್ಲ ಅಂತಂದಿದ್ರೆ ನಾವು ಅಲ್ಲಿಗೆ ಶೂಟಿಂಗ್ ಎಲ್ಲ ದೂರ ನಿಂತ್ಕೊಂಡು ನೋಡ್ಕೊ ಬರ್ಬೋದಿತ್ತೇನೋ. ನಮಗೆ ಅದು ಸುಮ್ಮನೆ ತಿರ್ಗಾಡೋ ಪಾತ್ರನೇ ಆಗಲಿ ಕೊಡ್ತಿರ್ಲಿಲ್ಲ, ಅವಕಾಶ ಬರ್ತಿರ್ಲಿಲ್ಲ. ಆ ಖುಷಿಗೆ ಸುಮ್ಮನೆ ಹಂಗೆ ವಿಡಿಯೋ ಮಾಡೋದಷ್ಟೇ. ಇನ್ನೂ ನಾವು ಒಂದು ಮಾತಾಡುವಂಥ ಪಾತ್ರನೂ ಕೂಡ ನಮಗಿನ್ನೂ ಸಿಕ್ಕಿಲ್ಲ.
ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸು?
ತುಂಬ ಚೆನ್ನಾಗಿರುತ್ತೆ, ಬಟ್ ನೈಟ್ ಶೂಟಿಂಗ್ ಇತ್ತು, ನಮ್ಗೆ ಯಾಕೋ ಅದು ಸ್ವಲ್ಪ ಆಗಲಿಲ್ಲ. ಡೇ ಆದರೆ ಕೆಲಸ, ಈಗ ಏನೋ ಕೆಲಸ ಇಲ್ಲದೆ ಮಲ್ಕೊಳ್ಳುವಂಗಿದ್ರೆ ಬೇಕಾದ್ರೆ ಮಾಡ್ಬೋದು.
ಹಾಗೆ ಕೆಂಪವ್ರೆ, ನೀವು ಹೇಳ್ತಾ ಇದ್ರಿ ಈಗ ನೀವು ವೀಡಿಯೋನು ಮಾಡಿಕೊಂಡು ಜೊತೆಗೆ ಈಗ ವ್ಯವಸಾಯ ಮಾಡೋಕೆ ನಿಮ್ಗೆ ಏನು ಕಷ್ಟ ಆಗ್ತಾ ಇಲ್ವಾ?
ಹಾಂ, ಕಷ್ಟ ನಮಗೇನು ಅಂತ ಕಷ್ಟ ಅನ್ಸಲ್ಲ. ಯಾಕೆಂತಂದರೆ ಕೆಲವರು ನೀನೇನು ಸೀಮೆಲಿಲ್ಲದ ರೈತನಾ, ನಿನ್ನಂಗೆ ಯಾರು ರೈತರೇ ಇಲ್ವಾ, ಈ ಥರ ಎಲ್ಲ ತುಂಬ ಕಮೆಂಟು ಹಾಕ್ತಾರೆ. ಯಾಕೆಂತಂದರೆ ಈಗ ಏನೋ ಹೂವಿನ ಗಿಡ ಆಗಿತಾ ಇರ್ತೀವಿ, ಸ್ವಲ್ಪ ಸಾಕಾದಾಗ ಕುತ್ಕೋತೀವಿ, ಆ ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡ್ತೀವಿ. ಈಗ ಯಾವ್ದಾರ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಕೆಲವರು ಹೋಯ್ತಾರೆ ಆರಾಮಾಗಿ ಊಟ ಮಾಡ್ಕೊ ಬರ್ತಾರೆ. ನಾವು ಹಂಗಲ್ಲ, ಆ ಫಂಕ್ಷನಲ್ಲಿ ಆ ಊಟ ಮಾಡಬೇಕಾದ್ರೆ ಅಲ್ಲಿ ವಿಡಿಯೋ ಮಾಡ್ತಾ ಇರ್ತೀವಿ. ಅದು ಶ್ರಮನೇ ಒಂಥರ, ಅದು ಶ್ರಮನೇ. ಆದ್ರೆ ಬಟ್ ಕೆಲವ್ರಿಗೆ ಅದು ಅರ್ಥ ಆಗಲ್ಲ, ಕೆಲವ್ರಿಗೆ ಗೊತ್ತಾಗುತ್ತೆ. ಈ ಕಷ್ಟದಿಂದ ಬಂದಿರೋರಿಗೆ ಈ ಕಷ್ಟ ಗೊತ್ತಿಲ್ಲದೆ ಏನೋ ಒಂಥರ ಅದಕ್ಕೇನೋ ಹೇಳ್ತಾರೆ, ಆ ಥರ ಆಡೋರು ಅಂತ ಬ್ಯಾಡ್ ಕಮೆಂಟ್ ಮಾಡೋದು, ಕಷ್ಟ ಸುಖ ಗೊತ್ತಿಲ್ಲದೆ ಇರೋರು.
ಈಗ ಹಾಗೆ ಹೇಳ್ಕೊಂಡು ಹೋದ್ರೆ ನಿಮಗೆ ನಿಮ್ಮ ಊರಿನಲ್ಲಿ ಪ್ರೋತ್ಸಾಹ ಯಾವ ರೀತಿ ಇದೆ?
ಮಾಮೂಲಿ ಕೆಂಪ, ನಮ್ಮೂರಲ್ಲಿ ಮಾಮೂಲಿ ಕೆಂಪ.
ಕೆಂಪ. ಹಾಂ ಹಾಂ.
ಅದು ದೂರದಲ್ಲಿರೋ ಅಂದರೆ ಈಗ ನಾವು ಬೈಕಲ್ಲಿ ಎಲ್ಲರೂ ಹೋಗ್ಬೇಕಾದ್ರೆ ಅವರು ಒಂಥರ ಏ ಅಲ್ಲಿ ಕೆಂಪಣ್ಣ ಕೆಂಪಣ್ಣ ಹೋಯ್ತಾನೆ ಅಂತ ಅನ್ನಿಸ್ತದೆ. ನಮ್ಮೂರವ್ರಿಗೆ ಏನಂತಂದರೆ ನಾರ್ಮಲ್ ಕೆಂಪನೇ,
ಈಗ ಓಕೆ, ನಿಮ್ಮ ಮಿಸ್ಸಸ್ಸು ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ?
ಏನೇನು ತೊಂದರೆ ಇಲ್ಲ, ಅವ್ರ ಕಡೆಯಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬ ಸಪೋರ್ಟ್ ಮಾಡ್ತಾರೆ. ಅಂದರೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಹೆದರ್ತೀನಿ ನಾನು, ನಮ್ಮ ಡ್ಯಾಡಿಗೆ. ನಮ್ಮ ಡ್ಯಾಡಿ ಇದ್ದಾಗ ಮೊಬೈಲ್ನೇ ಮುಟ್ಟಲ್ಲ ನಾನು.
ಹಾಂ ಹಾಂ.
ಹಿಂಗೆ ಹಿಡ್ಕೊಂಡಿದ್ರೆ ಸಾಕು, ಅವ್ನು ಆಲೆ ಏನೋ ಬೇರೆ ಥರ ಮಾಮೂಲಿ ನಮ್ಮ ಹಳ್ಳಿ ಕಡೆ ಬೈತಾರಲ್ಲ ಹಂಗೆ ಅವನಿಗೆ ಅವನೇ ಬೈಕತ್ತಾ ಇರ್ತಾನೆ. ಅದಕ್ಕೋಸ್ಕರ ಮೊಬೈಲೇ ಬಿಟ್ಟಲ್ಲ. ಅವನಿಲ್ಲ ಅಂತ ಅಂದಾಗ ಮಾತ್ರ ವೀಡಿಯೋಸ್ ಮಾಡ್ತೀನಿ. ಇಲ್ಲೂ ಅಷ್ಟೇ, ಗದ್ದೆ ಹತ್ರ ವೀಡಿಯೋ ಮಾಡಬೇಕು ಅಂದ್ರೆ ಸುತ್ತ ನೋಡ್ತೀನಿ, ಯಾರೂ ಇಲ್ಲ ಅಂತಂದ್ರೆ ಮಾತ್ರ ಸೆಲ್ಫಿ ಕ್ಯಾಮ್ರದ ಹಂಗೆ ವೀಡಿಯೋ ಮಾಡೋದು, ಯಾರ ಇದ್ದರೆ ವೀಡಿಯೋ ಮಾಡಲ್ಲ.
ಹಾಗೆ ನಿಮ್ಮ ಮಗನ ಹೆಸರು ಮತ್ತು ನಿಮ್ಮ ಮಗನ ಕೂಡ ವೀಡಿಯೋಗಳು ಮಾಡ್ತಾ ಇದ್ದೀರಾ ಈಗ,
ಹಿರಿಯನೋ ಕಿಸಾಂತ್ ಗೌಡ, ಕಿರಿಯನೋ ಪ್ರಶಾಂತ್ ಗೌಡ.
ಪ್ರಶಾಂತ್ ಗೌಡ ಅಂತ.
ಹಾಂ,
ಈಗ ನಿಮ್ಮ ಹಿರಿ ಮಗನ ಜೊತೆ ಮಾಡ್ತಾ ಇಲ್ಲ, ಅವ್ರು ಏನೋ ಮುಂದೆ ಏನಾದ್ರು ಇದೇ ರೀತಿ ರೀಲ್ಸ್ ಗಿಲ್ಸ್ ಮಾಡ್ತೀರಾ ಅವ್ರ ಕೈಲೂ?
ಇಲ್ಲ, ಗೊತ್ತಿಲ್ಲ. ಅದು ಅವ್ರ ವೈಯಕ್ತಿಕ, ಅವ್ರ ಜೀವನ. ಅವರು ರೀಲನ್ನ ಹೀರೋನ <laughs> ಹೀರೋ ಆದರೆ ಏನೋ ಸಂಪಾದನೆ ಮಾಡಿ ಮಡಿಕಂದು ಮಕ್ಕಳನ್ನ ಹೀರೋ ಮಾಡ್ಬೋದು ಅವಕಾಶ.
ಅಲ್ಲ, ಈಗ ರೀಲ್ಸ್ ಮಾಡಿರೋರೇ ದೊಡ್ಡ ಹೀರೋಗಿಂತ ಜಾಸ್ತಿ ವ್ಯೂಸ್ ತಗೋತಾ ಇದಾರಲ್ಲ.
ಹಾಂ, ಇಲ್ಲ, ಅದು ಅವರು ಅದೆಲ್ಲ ಅವ್ರದ್ದು ಯಾರೇ ಆಗಲಿ ಅವ್ರ ಟ್ಯಾಲೆಂಟ್ ಮೇಲೆ ಯಾರಾದರೂ ಒಬ್ಬರು ಬೆಳೀತಾವ್ರೆ ಅಂತಂದರೆ ಏನೋ ಒಂದು ಸಣ್ಣ ಪುಟ್ಟ ಅವ್ರದ್ದಲ್ಲಿರೋ ಒಂದು ಟ್ಯಾಲೆಂಟಿಂದ ಬೆಳೀತಾರೆ ಹೊರತು ಬೇರೇನೂ ಇಲ್ಲ. ಏಕೆಂತಂದರೆ ಯಾರೇ ಸಪೋರ್ಟ್ ಮಾಡಿದ್ರು ಯಾರನ್ನೂ ಬೆಳೆಸೋಕ್ಕಾಗಲ್ಲ, ಅವರಾಗಿದ್ದು ಅವರೇ ಬೆಳಿಬೇಕು.
ಹಾಗೆ ಕೆಂಪಣ್ಣವ್ರೆ, ನೀವು ಹೇಳ್ತಾ ಇದ್ರಿ ಆ ಸೀರಿಯಲ್ನ ಇರುವಂತಹ ಹೀರೋಯಿನ್ನು ಹೀರೋ ಅವ್ರ ಜೊತೆ ಮಾಡ್ಬೇಕಾದ್ರೆ ಏನು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇತ್ತು ನಿಮಗೆ?
ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಈಗ ಲಾಸ್ಟ್ ಟೈಮ್ ಅಂದರೆ ನೇಹಾ ಮೇಡಮ್ ಜೊತೆ ಈಗ ನಮ್ಮ ಮಿಸಸ್ ಅಂತಿದ್ಲು, ರೀ ನೀವು ಇವರೆಲ್ಲನೇ ಭೇಟಿ ಮಾಡ್ತಿರಲ್ಲ, ನಿಜವಾಗ್ಲೂ ಗ್ರೇಟ್ ಕಣ್ರಿ ಅಂತ. ಏಕೆಂತಂದರೆ ನಾವು ಏನೋ ಒಂದು ಖುಷಿ, ಅವರು ತುಂಬ ಪಾಪ್ಯುಲರ್ ಆಗಿರೋರು ಅಂಥವ್ರ ಜೊತೆ ನಾವು ಅಟ್ಲೀಸ್ಟ್ ಯಾವುದೋ ಒಂದು ಸೈಡ್ ಪಾತ್ರದಲ್ಲಾರು ನಿಂತಿರ್ತೀವಲ್ಲ, ಅದೇ ಖುಷಿ. ಆಮೇಲೆ ಹಂಗೆ ಕಷ್ಟನೂ ಇರುತ್ತೆ. ಒಂದು ಟೇಕ್ ತಗೋಬೇಕು ಅಂತಂದರೆ ಅದು 10 ಟೇಕ್ ಆಯ್ತದೆ, 15 ಟೇಕ್ ಆಯ್ತದೆ ಒಂದು ಸೀನಲ್ಲಿ. ಅದು ಅವರು ಫಿನಿಶಿಂಗ್ ನೀಟಾಗಿ ಬರಬೇಕು ಅಂತಂದರೆ ತುಂಬ ಕಷ್ಟ ಇರ್ತದೆ. ಸಿನಿಮಾ ಆಗಲಿ, ಸೀರಿಯಲೇ ಆಗಿರ್ಬೋದು, ಮತ್ತು ನಾವು ಮಾಡೋ ವಿಡಿಯೋನೇ ಆಗಿರ್ಬೋದು, ತುಂಬ ಟೇಕ್ ತಗೊಂಡು ಮಾಡಿರ್ತೀವಿ. ಕೆಲವೊಂದು ಅದು ಎಡಿಟ್ ಮಾಡಿ ಕಷ್ಟಪಟ್ಟು ಪೋಸ್ಟ್ ಮಾಡ್ತೀವಿ. ಕೆಲವರು ತುಂಬ ಇಷ್ಟಪಡ್ತಾರೆ, ಇನ್ನು ಕೆಲವರು ಬ್ಯಾಡ್ ಕಮೆಂಟು ಮಾಡ್ತಾರೆ. ಅದಕ್ಕೆ ಯಾಕೆಂದರೆ ಅದ್ರ ಶ್ರಮ ಹಿಂದೆ ಶ್ರಮ ಅವ್ರಿಗೆ ಗೊತ್ತಿರಲ್ಲ. ಅದು ಎಷ್ಟು ಸೆಕೆಂಡ್ ಇರುತ್ತೆ ಅಷ್ಟು ಸೆಕೆಂಡ್ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ ಅದು. ಯಾಕೆಂದರೆ ಅದೆಲ್ಲ ಜೋಡಣೆ ಮಾಡಿ ನಾವು ವೀಡಿಯೋನ ಪೋಸ್ಟ್ ಮಾಡಬೇಕು ಅಂತಂದರೆ ಅದು ಶ್ರಮ ನಮಗೆ ಗೊತ್ತಿರುತ್ತೆ. ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಬೇಕಾ ನೀವು ಇಷ್ಟಪಡುವಂಥವು ತುಂಬ ಇರ್ತವೆ. ಯಾರಿಗೂ ಈ ಕಮೆಂಟು ಬ್ಯಾಡ್ ಕಮೆಂಟ್ ಮಾಡೋದ್ರಿಂದ ಅದೇನು ಸಿಗುತ್ತೋ ಗೊತ್ತಿಲ್ಲ. ಬ್ಯಾಡ್ ಕಮೆಂಟು ದಯವಿಟ್ಟು ಯಾರಿಗೂ ಮಾಡೋಕೆ ಹೋಗ್ಬಿಡಿ. ಯಾಕೆಂತಂದರೆ ಅದ್ರ ಹಿಂದೆ ತುಂಬ ಶ್ರಮನೂ ಇರುತ್ತೆ. ಅಶ್ಲೀಲ ವೀಡಿಯೋ ಇದ್ದರೆ ಅವಕ್ಕೆ ಮಾಡಿ ಬೇಕಾದ್ರೆ ಖಂಡಿತ ತಪ್ಪಿಲ್ಲ. ಒಳ್ಳೆ ವೀಡಿಯೋಗೆ ಬ್ಯಾಡ್ ಕಮೆಂಟ್ ಮಾಡಬೇಡಿ ಅಂತ ಕೇಳ್ಕೊತೀನಿ.
ಇಷ್ಟೋ ತನಕ ನಮ್ಮ ಜೊತೆಗೆ ಇದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ಧನ್ಯವಾದಗಳಣ್ಣ.
ಜೀವನದಲ್ಲೆಲ್ಲ ಇನ್ನೂ ಸುಶಕ್ತವಾಗಿ ನಡೀತಾ ಇರಲಿ, ಇನ್ನೂ ಯಶಸ್ಸು ನಿಮಗೆ ಸಿಗಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸಿ. ಧನ್ಯವಾದಗಳು.
ಧನ್ಯವಾದಗಳಣ್ಣ. ಧನ್ಯವಾದ.